Kotee ಸಿನಿಮಾ ಅಂತಲ್ಲ, ಸಿನಿಮಾದ ಐಡಿಯಾ ನನ್ನ ಲೈಫಿಗೆ ಹೇಗೆ ಬಂತು ಅನ್ನೋದನ್ನು ನಾನು ಮೊನ್ನೆ ಅಷ್ಟೇ ಹಂಚಿಕೊಂಡಿದ್ದೆ. ಒಂದಿನ ಆ್ಯಕ್ಚುಲಿ ನನಗೆ ನೆನಪಿರೋ ಹಾಗೆ ನಾನು ಒಂದು ಬಸ್ ಹತ್ತಿ ಊರಿಗೆ ಹೋಗ್ತಾ ಇದ್ದಾಗ ಒಂದು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರುವ ಸಂದರ್ಭದಲ್ಲಿ ನಾನು ಆ ಹಂತದಲ್ಲಿ ಬರೀತಾ ಇದ್ದ ಕತೆಗಳನ್ನು ಇದನ್ನು ವಿಜುವಲ್ ಮೀಡಿಯಮಲ್ಲಿ ತಗೊಬಂದರೆ ಹೇಗೆ ಅನ್ನೋ ಒಂದು ಥಾಟ್ ಬಂತು. ಸಿನಿಮಾ ಅನ್ನೋ ಒಂದು ಕೀಟ ನನಗೆ ಕಚ್ಬಿಟ್ಟ ಕ್ಷಣ ಅದು. ಆ್ಯಂಡ್ ಅದು ಒಂದು ಬಹಳ ಮುಖ್ಯವಾಗಿರುವ ಮೂಮೆಂಟ್ ಅಂತ ನನಗೆ ಈಗ ಅನ್ನಿಸ್ತಿದೆ. ಯಾಕೆಂದರೆ ಒಂದು ಕಥೆಯನ್ನು ಸಿನಿಮಾದಲ್ಲಿ ಅಥವಾ ದೊಡ್ಡ ಪರದೆಯಲ್ಲಿ ಹೇಳಬೇಕು ಅನ್ನೋ ಒಂದು ಥಾಟಿಂದಾಗಿ ನನ್ನ ಜೀವನದಲ್ಲಿ ಏನೇನೇನೋ ಆಗಕ್ಕೆ ಸಾಧ್ಯ ಆಯಿತು. ಸತ್ಯ ಹೇಳ್ತೀನಿ, ಆ ಕ್ಷಣದವರೆಗೆ ನಾನು ಸಿನಿಮಾವನ್ನು ಬಹಳ ಪ್ಯಾಷನೇಟ್ ಆಗಿ ನೋಡ್ತಾ ಇರಲಿಲ್ಲ ಅಥವಾ ಹೆಚ್ಚು ನನಗೆ ಕನೆಕ್ಷನ್ ಇರಲಿಲ್ಲ. ನಾನು ಚಿಕ್ಕವನಿದ್ದಾಗಿಂದಲೂ ಸಿನಿಮಾ ನೋಡ್ಕೊಂಡು ಬೆಳೆದವನಲ್ಲ. ಯಾಕೆಂದರೆ ನಮ್ಮ ಊರಲ್ಲಿ TV ಇರಲಿಲ್ಲ, ನಮ್ಮ ಮನೆಯಲ್ಲಿ ನಾನು ಬೆಂಗಳೂರಿಗೆ ಬರೋವರೆಗೂ TV ಇರಲಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಎಲೆಕ್ಟ್ರಿಸಿಟಿಯೇ ಇರ್ತಾ ಇರಲಿಲ್ಲ, ಅಲ್ಲಿ ರೇಡಿಯೋ ಮಾತ್ರ ಇದ್ದಿದ್ದು. ಸೊ ಆ ಥರ ಇದ್ದ ಸಂದರ್ಭ ಸಿನಿಮಾವನ್ನು ನೋಡೋದು ನಮ್ಮ ಊರಲ್ಲಿ ಒಂಥರ ಅಷ್ಟು ಒಳ್ಳೆ ಕೆಲಸ ಅಲ್ಲ ಅನ್ನೋ ಅಭಿಪ್ರಾಯ ಇದ್ದಂತಹ ಒಂದು ಊರು, ಒಂದು ತಾಲೂಕು. ಅಲ್ಲಿ ಒಂದೇ ಥಿಯೇಟ್ರ್ ಇತ್ತು, ಆದರೆ ಹೆಚ್ಚು ಸಿನಿಮಾ ನೋಡಿದ್ ನಂಗೆ ನೆನಪಿಲ್ಲ. ಬೆಂಗಳೂರಿಗೆ ಬಂದು ಪತ್ರಕರ್ತ ಕೆಲಸ ಮಾಡ್ತಾ ಇರುವಾಗ ಸ್ಪೋರ್ಟ್ಸ್ ಇರ್ಬೋದು, ಪಾಲಿಟಿಕ್ಸ್ ಇರ್ಬೋದು, ಇದನ್ನೆಲ್ಲ ಕವರ್ ಮಾಡ್ತಾ ಇರುವಾಗ ಆರಾಮಾಗಿದ್ದೆ. ಆದರೆ ಎಲ್ಲವನ್ನೂ ಕತೆ ರೂಪದಲ್ಲಿ ಹೇಳೋದೊಂದು ಅಭ್ಯಾಸ ಇತ್ತು ನನಗೆ, ಅಥವಾ ಅದು ಬಹಳ ಸಹಜವಾಗಿ ನನಗೆ ಬರ್ತಾ ಇದೆಯಲ್ಲ ಕತೆ ರೂಪದಲ್ಲಿ ಹೇಳೋದು ಅನ್ನೋದು ನನಗೆ ಒಂಚೂರು ಗೊತ್ತಾದ ಸಂದರ್ಭದಲ್ಲಿ ಕಥೆಯನ್ನ ದೊಡ್ಡ ಪರದೆಯಲ್ಲಿ ಯಾಕೆ ಹೇಳಬಾರ್ದು ಅನ್ನೋ ಥಾಟ್ ಬಂತು. ಮತ್ತು ಆ ಥಾಟ್ ನನ್ನನ್ನು ನನ್ನ ಲೈಫ್ನ ಮೇಲೆ ಕೆಳಗೆ ಮಾಡಿಬಿಡ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಆ ಥಾಟ್ ಬಂದ ನಂತರ ಸರಿಯಾಗಿ ಒಂದು ನೆಮ್ಮದಿಯಲ್ಲಿದ್ದೆ ನಾನು, ಭಾಳ ಆರಾಮಾಗಿದ್ದೆ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಕೋಟಿ ಇರೋ ಥರ ಭಾಳ ಆರಾಮಾಗಿ ಓಡಾಡಿಕೊಂಡು ನೆಮ್ಮದಿಯಾಗಿದ್ದೆ. ಏನೋ ಸಂಬಳ ಬರೋದು, ಬೆಂಗಳೂರಲ್ಲೇ ಇರ್ತೀನೋ ಮುಂದುವರಿತೀನೋ ಗೊತ್ತಿರಲಿಲ್ಲ, ಊರಿಗೆ ಹೋಗ್ತೀನೋ ಅಥವಾ ನಾನು ಫಾರ್ಮಿಂಗ್ ಮಾಡ್ತಾ ಇದ್ದೆ, ಗದ್ದೆ ತೋಟ ನೋಡ್ಕೋತಾ ಇದ್ದೆ, ವಾಪಸ್ ಹೋಗಿ ಗದ್ದೆ ತೋಟ ನೋಡ್ಕೋತೀನೋ, ಈ ಥರ ನನ್ನ ತಲೆಯಲ್ಲಿ ಹೆಚ್ಚು ಕನಸುಗಳು ಇರಲಿಲ್ಲ. ಆದರೆ ಸಿನಿಮಾ ಅನ್ನೋ ವಿಷಯ ನನ್ನ ಲೈಫಿಗೆ ಬಂದ ಕೂಡಲೇ ನನ್ನ ಜೀವನ ಮೇಲೆ ಕೆಳಗೆ ಆಗ್ಬಿಡ್ತು. ಅಲ್ಲಿಂದ ಮುಂದೆ ಅದು ಬಹಳ, ಇದು 20 ವರ್ಷ ಆಗಿದೆ ಈ ಥಾಟ್ ಬಂದು. ಬಟ್ ಏನೇನೋ ಕಾರಣಕ್ಕೆ, ಅಂದರೆ ನಾನು ಅದನ್ನು ಚೇಸ್ ಮಾಡಿದಷ್ಟು ಅದು ದೂರ ಆಗ್ತಾನೆ ಹೋಯಿತು. ಮತ್ತು ಆ ಹಂತದಲ್ಲಿ ನನಗೆ ಸಿನಿಮಾ ಬಗ್ಗೆ ಇದ್ದ ಕಲ್ಪನೆ ಮತ್ತು ಅದು ಬೇಡ್ತಾ ಇದ್ದ ಅಗಾಧವಾದ ತಿಳುವಳಿಕೆಯನ್ನು ನಾನು ತಗೊಳ್ಳೋಕ್ಕೆ ಅದಕ್ಕೆ ಇಷ್ಟು ದೊಡ್ಡ ಜರ್ನಿ ಬೇಕಿತ್ತು ಅಂತ ಅನ್ಸುತ್ತೆ.
ಆ ಹಂತದಲ್ಲಿ ತಲೆ ಕೆಳಗಾಗಿರುವ ಲೈಫು ನನ್ನನ್ನು ಎಲ್ಲೆಲ್ಲಿಗೋ ಕರ್ಕೊಂಡೋಯ್ತು. ನಾನು ಸಿನಿಮಾ ಪತ್ರಕರ್ತ ಆದೆ, ಸಿನಿಮಾಗಳನ್ನ ನನ್ನದೇ ಆದ ರೀತಿಯಲ್ಲಿ ವಿಮರ್ಶೆ ಮಾಡ್ತಾ ಇದ್ದೆ, ನಿಮ್ಮ ಜೊತೆಗೆ ಈ ಥರದ ಅನೇಕ ಪತ್ರಿಕಾಗೋಷ್ಠಿಗಳಿಗೆ ಬರ್ತಾ ಇದ್ದೆ. ಅದು ಆದಮೇಲೆ ಸಿನಿಮಾ ಮಾಡೋ ಮೊದಲು ಏನಾದರೂ ಒಂದು ವಿಜುವಲ್ ಮೀಡಿಯಮಲ್ಲಿ ಏನೋ ಮಾಡಬೇಕು ಅಂತ ಆಯಿತು. ಆ ಕಾರಣಕ್ಕೆ ಟಿವಿಯನ್ನು ತಗೊಂಡೆ.